ತಾನೇ ಯುವ ಚಿತ್ರನ ನೋಡ್ಕೊಂಡ್ ಬಂದೆ. It's a beautiful film. Congratulations ಇಡೀ ಟೀಮ್ಗೆ. ಒಂದು ಒಳ್ಳೆ ಸಿನಿಮಾನ ನಮ್ಗೆ ತೋರಿಸಿದ್ದಾರೆ. ಒಂದು ಕುಟುಂಬದಲ್ಲಿರೋ ಒಂದು ಬಾಂಧವ್ಯ ಇರ್ಬೋದು, ಆಮ್, ಆ ಕನೆಕ್ಷನ್ ಬಗ್ಗೆ ತುಂಬಾ ಚೆನ್ನಾಗಿ ನಮ್ಮ ಸಂತೋಷ್ ಸರ್ ಅವರು ವಿವರಿಸಿದ್ದಾರೆ. ಹಾಗೆ ಅದ್ರ ತಕ್ಕಂಗೆ ಪರ್ಫಾರ್ಮೆನ್ಸ್ ನಮ್ಮ ಯುವ ಅವ್ರು ಕೊಟ್ಟಿದ್ದಾರೆ. ಡೆಬ್ಯೂ ಪರ್ಫಾರ್ಮೆನ್ಸ್ ಅಂತ ಅನ್ಸೋದೇ ಇಲ್ಲ. ಡಾನ್ಸ್ ಇರ್ಲಿ, ಫೈಟ್ ಇರ್ಲಿ, ಇಮೋಷನ್ ಸೀನ್ಸ್, ಇಮೋಷನಲ್ ಸೀನ್ಸ್ ಅಲ್ಲಿ ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರ್ಲಿ, ಎಲ್ಲ it's up to the mark and too good ಅಂತಾನೆ ಹೇಳ್ಬೇಕು. ಅವರ ಕೆಮಿಸ್ಟ್ರಿ ಸಪ್ತಮಿ ಅವ್ರ ಜೊತೆ ಕೂಡ it's really nice. Once again ಇಡೀ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best. ಈಗಾಗಲೇ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಸೊ ನಾನೇನು ಹೇಳ್ಬೇಕಾಗಿಲ್ಲ. ಬಟ್ ಯಾರು ಮಿಸ್ ಮಾಡದೆ ಒಂದು ಸಿನಿಮಾನ ನೋಡ್ಬೇಕು ಅಂತ ಹೇಳಕ್ಕೆ.
ಎಲ್ಲ ಮಾಧ್ಯಮದವ್ರಿಗೂ ಧನ್ಯವಾದಗಳು. ಆಮೇಲೆ ಇದು ಏನ್ ಗೆಲುವಿದೆಯಲ್ಲ, ಇದು ನಮ್ಮೊಬ್ರದೇ ಇಲ್ಲ, ನಮ್ ತಂಡದಲ್ಲ, ಇದು ಇಡೀ ಕರ್ನಾಟಕದ ಗೆಲುವು. ಯಾಕಂದ್ರೆ ಎಲ್ಲಾರು ಕಾಯ್ತಿದ್ರು ಈ ಸಿನಿಮಾಗೋಸ್ಕರ. ಈ ಸಿನಿಮಾ ಗೆದ್ದಿದೆ ಸರ್. ಈಚೆ ಬರ್ಬೇಕಾದ್ರೆ ಎಲ್ಲ ಕಣ್ಣೀರ್ ಹಾಕೊಂಡ್ ಬರ್ತಾರೆ. ಆಮೇಲೆ ಸರ್, ನೀವ್ ಹೇಳ್ದಂಗೆ ದೊಡ್ಡ ಮನೆ ಜೊತೆಗೆ ಯುವರತ್ನ ಮಾಡಿದ್ದೆ ಸರ್. ಆ ಯುವರತ್ನದಲ್ಲಿ ಚಿಕ್ಕ ಪಾತ್ರ ಮಾಡಿದ್ದೆ. ಇವಾಗ ಯುವದಲ್ಲಿ ಖಳನಾಯಕ ನಟನಾಗಿ ಮಾಡ್ತಿದ್ದೀನಿ. ಹಂಗಾಗಿ ತುಂಬಾ ಖುಷಿ ನನ್ಗೆ. ಹೊಂಬಾಳೆ ಚಿತ್ರಕ್ಕೆ ಹಾಗೂ ಸಂತೋಷ್ ಆನಂದರಾಮ್ ಸರ್ ಮತ್ತು ತಂಡಕ್ಕೆ ತುಂಬಾ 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 ಧನ್ಯವಾದಗಳು ಸರ್.
ಯುವರತ್ನದಲ್ಲಿ ಅಪ್ಪು ಜೊತೆ ಇವಾಗ ಯುವ ಜೊತೆ ಯುವನಲ್ಲಿ ಅಪ್ಪುನ ಮೇನ್ ಅಂಶ ಏನೇ ನಿಮ್ ಕೆರಿಯರ್?
ಮೇಡಮ್, ನಮ್ ಕೆರಿಯರಿಗೆ ಒಂದು ಮೇಜರ್ ಮೈಲ್ ಸ್ಟೋನ್ ಇದು. ಆ, ಏನಂದ್ರೆ same Appu sir, Yuva sir character wise they both are same. ಅಂದ್ರೆ very down to earth, very humble. ಆಮೇಲೆ ಇಬ್ರು ಒಂಥರ ಕಂಫರ್ಟ್ ಝೋನ್ ಕರ್ಕೊಂಡು ಹೋಗ್ತಾರೆ. ನಾವ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಅಪ್ಪು ಸರ್ ನೋಡಿದಾಗ ಪವರ್ ಸ್ಟಾರ್ ಅಂತ ನಾವು ಹತ್ರ ಹೋಗಕ್ ಹೆದರ್ತಿದ್ವಿ. ಆಮೇಲೆ ಅವ್ರು ಒಂಥರ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದ್ರು. ಲೈಕ್ ವೈಸ್ ಯುವ ಸರ್ ಅಷ್ಟೇ, ನಮ್ ಫಸ್ಟ್ ಸಿನಿಮಾ ನಂದು ಲೀಡ್ ಆಗೇ ಫಸ್ಟ್ ಮೂವಿ ಮಾಡ್ತೀನಿ ಅಂದ್ರೂ ನಮ್ಗೆ ತುಂಬಾ ಸಪೋರ್ಟ್ ಮಾಡಿ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೆಲ್ಲ ಪ್ರಿಪರೇಷನ್ ಮಾಡ್ಕೊಂಡು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದ್ದಾರೆ
ಆ ಟಗ್ ಆಫ್ ವಾರ್ ಎಷ್ಟು ಕ್ರೇಜಿ ಆಗಿತ್ತು ಅಂತಂದ್ರೆ ನಿಮ್ಮಿಬ್ರು ನಡುವೆ ಇದ್ದಂಥದ್ದು ಹೇಗಿತ್ತು ಆ ಸಿಚುವೇಶನ್, ಆ ಒಂದು ಶೂಟಿಂಗ್ ಸಮಯ ಹೇಗಿತ್ತು ಅಂತ?
ಸರ್. ಒಂಥರ ಈ ಫೈಟ್ ಸೀಕ್ವೆನ್ಸ್ ನೋಡಿದ್ರ ಸರ್, ಒಂದು ರೇಜ್ ಇದೆ ಫುಲ್ಲು. ಎಲ್ಲೂ ನುಗ್ಗಿದ್ರು ಹೊಡೆದಾಟ, ಈ ಕಡೆ ತಿರುಗಿದ್ರೆ ಹೊಡೆದಾಟ ಸರ್. ಅವರು ನುಗ್ತಿದಂಗೆ ಹಂಗೆ ನಮಗೂ ಒಂದು ಜೋಶ್ ಬರ್ತಿತ್ತು ಸರ್. ಆ ಅಂದ್ರೆ it's power again and power ಆಶೀರ್ವಾದ ಸರ್. ಫಸ್ಟ್ ಆಫ್ ಆಲ್ ನಮ್ಗೆ ದೊಡ್ಡ ಮನೆ ಅಂದ್ರೆ ನಮ್ ಚಿಕ್ಕ ವಯಸ್ಸಿಂದ ನಮ್ ತಂದೆ ತಾಯಿ ಅಣ್ಣವ್ರ ಅಭಿಮಾನಿ. ಸೊ ಹಾಗಾಗಿ ಅಣ್ಣವ್ರ ಸಿನಿಮಾ ತೋರಿಸ್ಕೊಂಡೇ ಬಂದ್ರು. ಫ್ಯಾಮಿಲಿ ಹೆಂಗಿರ್ಬೇಕು ಅನ್ನೋದು ಅಣ್ಣವ್ರು ಅವಾಗ ಹೇಳ್ಕೊಡ್ತಿದ್ರು, ಅದನ್ನ ಕಲೀಲಿ ಅಂತ ಅಣ್ಣವ್ರ ಸಿನಿಮಾ ತೋರ್ಸ್ಕೊಂಡ್ ಬಂದ್ರು. ಇವತ್ತು ಅವ್ರ ಮೊಮ್ಮಗನ ಜೊತೆ ನಾನು ಖಳನಾಯಕ ನಟನಾಗ್ ಮಾಡ್ತೀನಿ ಅಂದ್ರೆ ಸರ್, ಅದು ಅಣ್ಣವ್ರ ಬ್ಲೆಸ್ಸಿಂಗು, ಗಾಡ್ ಬ್ಲೆಸ್ಸಿಂಗು ಮತ್ತೆ power star.
So much. ಒಳ್ಳೆ ಒಳ್ಳೆ.
Thank you, thank you, thank you.
ನನಗೆ ಒಟ್ಟಾರೆ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಕ್ಕೆ ಈ ಸಿನಿಮಾ ಮಾಡಿಲ್ಲ. ಒಂದು ಒಳ್ಳೆ ಸಿನಿಮಾ ಮಾಡಿ ಅದ್ರಲ್ಲಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ರು, ಅದು ನನಗೆ ಇಷ್ಟ ಆಗಿದೆ.
ಅಂದ್ರೆ ನನಗೆ ಒಂದು ಕೊರತೆ ಇತ್ತು, ನಮ್ಮನ್ನ ಶಿವಣ್ಣವ್ರನ್ನ ನನ್ನ ತಂಗಿನ ಪರಿಚಯ ಮಾಡ್ಬೇಕಾದ್ರೆ ಮೂರು ಶಕ್ತಿ ಇತ್ತು. ನಮ್ಮ ತಂದೆ ತಾಯಿ ಚಿಕ್ಕಪ್ಪ ಇದ್ರು. ಇವನ್ ಬಂದಾಗ ಯಾರೂ ಇಲ್ಲ. ಒಂಥರ ಏನಪ್ಪಾ ನನ್ನ ಮಗ ಆರ್ಫನ್ ಆಗ್ಬಿಟ್ನಲ್ಲ, ನನಗೂ ಹುಷಾರ್ ತಪ್ಪಿಡ್ತು, ಯಾರಿದ್ದಾರೆ ಅಂತ. ಇಂಥ ಟೈಮಲ್ಲಿ ದೇವರು ಎರಡು ವ್ಯಕ್ತಿಗಳನ್ನ ಕಳಿಸ್ಕೊಡ್ತಾರೆ. ಹೊಂಬಾಳೆ ವಿಜಯ್ ವಿಜಯ್ ಅವರು ಬರ್ತಾರೆ, ತಾಯಿ ತರ ನಿರ್ದೇಶಕರು ಸಂತೋಷ್ ಆನಂದ್ ರಾಮ್ ಬರ್ತಾರೆ. ಅವ್ರು ಬಂದು ಇದೆಲ್ಲ ನಮ್ ಜಾಗ ಎಲ್ಲ ತುಂಬಿಕೊಂಡು ನಮ್ಮ ತಂದೆ ತಾಯಿ ಚಿಕ್ಕಪ್ಪ ಜಾಗನ ತುಂಬಿ ನನ್ನ ಮಗನಿಗೆ ಒಂದು ಒಳ್ಳೆ ಪರಿಚಯ ಮಾಡಿಕೊಟ್ರು. ನಾನ್ ಜೀವಂತವಾಗಿರೋವರೆಗೂ ಅವ್ರನ್ನ ಮರೆಯಲ್ಲ. ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ನನ್ಗೆ ಒಳ್ಳೆ ಹೆಜ್ಜೆ ಹಾಕೊಟ್ರು ನನ್ನ ಮಗನಿಗೆ. ಈ ಹೆಜ್ಜೆ ನಡ್ಕೊಂಡು ಹೋದ್ರೆ ಇನ್ನು ಅಭಿಮಾನಿಗಳು ಅವನ್ನ ಕರ್ಕೊಂಡು ಹೋಗ್ತಾರೆ.
ಸಂತೋಷ್ ಆನಂದ್ರಾಮ್ ಅವರ ಸ್ಟ್ರೆಂತ್ ಎಮೋಷನಲಿ ಕಟ್ಟಾಕ್ತಾರೆ ಪ್ರೇಕ್ಷಕರನ್ನ. ಸಂತೋಷ್ ಆನಂದ್ರಾಮ್ ಅವರ ಸ್ಟ್ರೆಂತ್ ಎಮೋಷನಲಿ ಕಟ್ಟಾಕ್ತಾರೆ ಪ್ರೇಕ್ಷಕರನ್ನ. ಸೊ ನೀವು ಆ, ಒಬ್ಬ ತಂದೆಯಾಗಿ ಆ, ನೀವು ಸಂಸಾರನ ಸಾಕಷ್ಟು ವರ್ಷಗಳು ನಿರ್ವಹಣೆ ಮಾಡಿದ್ರ. ಆ ನಿಟ್ಟಿನಲ್ಲಿ ಒಬ್ಬ ತಂದೆ ಮಗನ ಬಾಂಧವ್ಯದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ರಾಘಣ್ಣ ನೋಡಿದಾಗ ಸಿನಿಮಾ?
ನನ್ಗೆ ತಂದೆ ತಂದೆ ಮಗನ್ ನೋಡಿದಾಗ ನಾನು ನನ್ನ ಮಗ ಅಂತ ಅನ್ಸ್ಲಿಲ್ಲ, ನನ್ನ ತಮ್ಮನೂ ನನ್ನ ಮಗ ಅನ್ಸ್ತು. ಅವರೇ ಅಪ್ಪ ಮಕ್ಕಳ ತರ ಕಾಣ್ತಾ ಇದ್ರು. ಎಲ್ಲ ಕಡೆ ನೋಡಿ ಅವ್ನ ಛಾಯೆ ಬಂದ್ ಬಂದ್ ಹೋಗುತ್ತೆ. ಎಲ್ಲ ಒಂದ್ ಕಡೆ ಯಾವ್ದೋ ಸ್ಟಂಪಲ್ಲಿ ಪವರ್ ಅಂತ ಇರುತ್ತೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಸ್ಥಿ ಅಂತ ಬರುತ್ತೆ. ಕೊನೆಯವರೆಗೂ ಜೊತೆ ನನ್ನ ಮಗನ ಆಶೀರ್ವಾದ ಮಾಡ್ತಾ ಹೋಗಿದ್ದೇನೆ. ಅಶ್ವಿ ಅಪ್ಪು ಅವರು ಅಶ್ವಿನಿ ಅವರು ಇಬ್ರು ಹೊಂಬಾಳೆ ಅವ್ರಿಗೆ ಗುರು ಪಿಕ್ಚರ್ ನೀವು ಮಾಡ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸೊ ಏನೇ ಬಂದ್ರು ಅವರಿಬ್ರಿಗೆ ಅರ್ಪಿಸ್ತೀನಿ, ಅಶ್ವಿನಿ ಅವ್ರಿಗೆ ಅಪ್ಪುಗೆ. ಅಪ್ಪು ಅವರು ಹಾಕಿದ ಭಿಕ್ಷೆ ಅಂತಾನೆ ಅನ್ಕೋತೀನಿ. ಅಭಿಮಾನಿಗಳಿದ್ದಾರಪ್ಪ, ನೀವು ಚೆನ್ನಾಗಿರೋ ಹೋಗು ಅಂತ ಕಳಿಸ್ದಂಗಿದೆ. ಅವನನ್ನ ಸ್ಟೇಜಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನ್ ಮಾಡ್ಬೇಕಾಗಿದ್ದ ಕೆಲಸ ಎಲ್ಲ ಅವರು ಮಾಡಿದ್ದಾರೆ. ಚಿಕ್ಕಪ್ಪನಾಗೆ ಏನ್ ಪಾಪ ಅವ್ನು ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ವೋ, ಅವನೆಲ್ಲ ಮಾಡ್ಬಿಟ್ಟು ಹೋಗಿದ್ದಾನೆ. ಸೊ ಇವಾಗ ಒಂದು ಜರ್ನಿ ಶುರುವಾಗಿದೆ, ಇನ್ನು ಬೇಕಾದಷ್ಟು ಕಲಿಬೇಕು. ಒಂದೇ ಸಿನಿಮಾದಲ್ಲಿ ಇಡೀ ನಮ್ಮ ಜೀವನ ಎಲ್ಲ ನಾವು ಪ್ರೂವ್ ಮಾಡೋಕ್ಕಾಗಲ್ಲ. ಒಂದರಿಂದ ಎರಡು ಮೂರಿಂದ ಈಗ ಬರ್ತಾನೆ ಇರುತ್ತೆ. ಬಟ್ ಒಳ್ಳೆ ಗೆಲುವು ಕೊಟ್ಟಿದ್ದಾರೆ ಪ್ರೊಡ್ಯೂಸರು ಡೈರೆಕ್ಟ್ರು. ನಾನು ಇರೋವರೆಗೂ ಅವ್ರನ್ನ ಮರೆಯಲ್ಲ. ಆಮೇಲೆ ಸಂತೋಷ್ ಅನಂತರಾಮು ಅವರು ಯಾವಾಗಲೂ ಇದಕ್ಕೆ ಒಳ್ಳೆಯವರು, ಎಮೋಷನ್ ಸೀನ್ಸ್ಗೆ, ಫ್ಯಾಮಿಲಿಗೆ. ಒಬ್ಬ ಯೂತ್ ಒಬ್ಬ ಯೂತಲ್ಲಿ ಯುವಕನಿಗೆ ಬರೀ ಕಾಲೇಜಲ್ಲ, ಸುತ್ತಮುತ್ತ ಸಂಸಾರ ಇದೆ, ಅಕ್ಕ ತಂಗಿರಿದ್ದಾರೆ, ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಗೆಳೆತನ ಇದೆ, ಆಮೇಲೆ ಅವ್ರದೇ ಆದಂತ ಒಂದು ದೇಹ ಇದೆ ಅಂತ ತೋರಿಸ್ಕೊಟ್ರು. ಇದೆಲ್ಲದನ್ನು ಮೀರ್ಕೊಂಡು ಅದ್ಭುತ ಸಿನಿಮಾ ಕೊಟ್ಟಿದ್ದಾರೆ.
ಸೊ ಅಭಿಮಾನಿಗಳು ಅವನನ್ನ ಪ್ರಾರ್ಥನೆ ಇಟ್ಕೊಳ್ಳಿ, ಇಷ್ಟೇ ನಾನು ಕೇಳೋದು. ಬರೀ ಬೆಳೆಸಿ ಅಂತ ಹೇಳಲ್ಲ, ಕಲಿಸಿ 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 ಆಮೇಲೆ ಬೆಳೆಸಿ.
ರಗಣ, ಈ ಸಾಮಾನ್ಯವಾಗಿ ಆ, ಒಬ್ಬ ಹೀರೋ ಲಾಂಚ್ ಆಗ್ತಾರೆ ಅಂದಾಗ ಒಂದೊಳ್ಳೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಲಾಂಚ್ ಮಾಡ್ಬೇಕನ್ನೋದು ಪ್ರತಿಯೊಬ್ಬರಿಗೂ ಒಂದು ಮೇನ್ ಬೇಸಿಕ್ ಇದಿರುತ್ತೆ. ಆದ್ರೆ ಇದರಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆಗೆ ಕೌಟುಂಬಿಕ ಮೌಲ್ಯಗಳನ್ನ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಸೊ ಎಮೋಷನಲಿ, ಫೀಲಿಂಗ್ಸ್ ವೈಸ್ ಪ್ರತಿಯೊಬ್ಬ ಕುಟುಂಬಕ್ಕೂ ಪ್ರತಿಯೊಬ್ಬ ಪೇರೆಂಟ್ಗೂ ಕಿಡ್ಗೂ ಕನೆಕ್ಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಏನ ಏನ್ ಹೇಳ್ತೀರಾ ರಗಣ?
ಒಬ್ಬ ಮನುಷ್ಯನಿಗೆ ಅಪ್ಪಾಜಿ ನೀವೇನೇ ತಗೊಳ್ಳಿ, ಅವ್ನು ಯಾರೇ ಆಗಿರ್ಲಿ, ಅವನು ಒಂದು ಕುಟುಂಬದಿಂದ ಬಂದಿರ್ತಾನೆ. ಯಾರೇ ಆಗಿರ್ಲಿ, ಅಪ್ಪ ಅಮ್ಮ ಆ ಕುಟುಂಬ ಬಾಂಧವ್ಯ ಇದ್ದೇ ಇರುತ್ತೆ. ಅದನ್ನ ಸಂತೋಷ ಅಂತ ಎಲ್ಲೂ ಬಿಟ್ಕೊಟ್ಟಿಲ್ಲ. ಜನ ಹೋಗ್ಬೇಕಾದ್ರೆ ಅದನ್ನ ತಗೊಂಡು ಹೋಗ್ಬೇಕು, ಮೌಲ್ಯಗಳನ್ನ, ಸಂದೇಶ. ನನ್ನ ಕುಟುಂಬ ಬೇಕು, ನಾನು ಯಾರೇ ಆಗಿರ್ಲಿ ಎಲ್ಲೇ ಇರ್ಲಿ ನನಗೆ ನನ್ನ ಕುಟುಂಬ ಬೇಕು ಅಂತ ತಗೊಂಡು ಹೋಗ್ಬೇಕು. ಅದು ಈ ಸಿನಿಮಾದ ನನಗೆ ಕಾಣ್ತಾ ಇದೆ.
ಬರವಣಿಗೆ ಬಹಳ ಚೆನ್ನಾಗಿದೆ ಅಂತ ಡೈಲಾಗ್ಸ್ ಬಗ್ಗೆ ತುಂಬಾ ಅಪ್ರಿಸಿಯೇಷನ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಬರವಣಿಗೆ ಎಷ್ಟು ಹಿಡಿಸ್ತು ರಗಣ? ಯಾಕಂದ್ರೆ ನೀವು ಆ ಉದಯ್ ಶಂಕರ್ ಅವ್ರ ಕಾಲದಿಂದ ಎಲ್ಲಾನು ನೋಡ್ಕೊಂಡ್ ಬಂದಿದ್ದೀರಾ. ಆ ನಿಟ್ಟಿನಲ್ಲಿ ಬರವಣಿಗೆ ಎಷ್ಟು ಮಹತ್ವ ಅನಿಸ್ತು ಈ ಸಿನಿಮಾದಲ್ಲಿ?
ನನ್ನ ತಮ್ಮ ರಾಜ್ಕುಮಾರ ಪಿಕ್ಚರ್ಲೇ ಹೇಳ್ದೆ ನಂಗೆ, ಸಂತೋಷ್ ಅಂತ ಬರೀತಾರೆ, ನನಗೆಲ್ಲ ಉದಯಶಂಕರ್ ಜ್ಞಾಪಕ ಆಗುತ್ತೆ ರಗಣ. ಸಿಂಪಲ್ ಆಗಿ ಬರೀತಾರೆ, ಆದ್ರೆ ತುಂಬಾ ಆಳವಾಗಿ ಬರೀತಾರೆ ಅಂತ ಅದಿಲ್ಲಿ ಕಾಣ್ತಾ ಇದೆ, ಜನನು ಹೇಳ್ತಾ ಇದೆ.
ಎಸ್ ರಗಣ, ಇನ್ನು ನಿಮ್ಮ ಕುಟುಂಬದ ಬಹುತೇಕ ಎಲ್ಲಾ ಕಲಾವಿದ್ರು ಹೋಮ್ ಬ್ಯಾನರ್ ಅಲ್ಲೇ ಲಾಂಚ್ ಆಗಿರ್ತಕ್ಕಂಥವ್ರು. ಯುವ ಅವ್ರನ್ನ ಆ, ಒಂದು ಪ್ರತಿಷ್ಠಿತ ಬ್ಯಾನರ್ ಲಾಂಚ್ ಮಾಡ್ತು ಹೊಂಬಾಳೆ ಫಿಲ್ಮ್ಸ್. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಯಾಮ ಕೊಟ್ಟಂತ ಒಂದು ಪ್ರತಿಷ್ಠಿತ ಬ್ಯಾನರ್. ಸೊ ಆ ಬ್ಯಾನರ್ ಅಲ್ಲಿ ಯುವ ಅವ್ರು ಲಾಂಚ್ ಆಗಿರ್ತಕ್ಕಂಥದ್ದು, ಈ ತರದ ಒಂದು ಆ, ಒಮ್ಮತದ ಅಪ್ರಿಸಿಯೇಷನ್ಸ್ ಬರ್ತಾ ಇರ್ತಕ್ಕಂಥದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಗೆಲ್ಲ ನಾವು ಮಾಡದೇ ಇರೋದೇ ಒಳ್ಳೇದಾಯ್ತು ಅಂತ ಅನಿಸ್ತು. ಯಾಕೆಂದ್ರೆ ಇಂಥ ಒಂದು ತಂಡ ಸಿಕ್ತು ನಮ್ಗೆ, ಹೊಂಬಾಳೆ, ಸಂತೋಷ್ ಆನಂದರಾಮು, ಇದೆಲ್ಲ ನನ್ನ ತಮ್ಮನೇ ಹೇಳ್ಬಿಟ್ಟು ಹೋಗಿದ್ದು, ಅವನೇ ಎಲ್ಲ ಅರೇಂಜ್ ಮಾಡಿ ಹೋಗಿದ್ದು. ಯಾರಾದ್ರೂ ಮಾಡ್ಲಿ, ಒಳ್ಳೆ ಸಿನಿಮಾ ಬೇಕು, ಜನಗಳು ಇಷ್ಟಪಡ್ಬೇಕು, ಅದನ್ನ ಮಾಡಿದ್ದಾರೆ. ಸೊ ನಾನು ಅದಕ್ಕೆ ಸೋಲ್ತೀನಿ, ಅವರೇ ಮಾಡಿದ್ ಸರಿ. ಹೊಂಬಾಳೆ is great.
Mangalamma, ಮಂಗ್ಲಮ್ಮ, ಎರಡ್ ಮಾತು ನಿಮಗೆ ಹೇಗೆ ಅನಿಸ್ತು ಮಗನ್ನ ಸಿನಿಮಾದಲ್ಲಿ
Raghanna, ಹೇಗೆ ಗೊತ್ತು ರಾಘಣ್ಣ, ಇವತ್ತಿನಿಂದ
ಇವತ್ ಮಾತಾಡ್ಲೇಬೇಕು ಮಂಗಳಮ್ಮ ಅವರು.
ನೋಡುವಾಗ? ಬೇಕು, ಹೌದು, ಕಂಪ್ಲೀಟ್ ಆಗಿ ಭಾವುಕರಾಗಿದ್ರಿ. ನಾವು ಕೂಡ ಇವಾಗ್ಲೂ ಕೂಡ ಭಾವುಕರಾಗಿದ್ದೀರ.
ರಾಘಣ್ಣ, ಇವತ್ತಿನಿಂದ ರಾಜ್ಯದ
ಮಂಗಳಮ್ಮ, ಫಸ್ಟ್ ಗೆ ಕೈ ಏನಾಗಿದೆ?
ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಮೌನನೇ, ಅದು ನೋಡ್ಕೊಂಡ್ ಬಂದಿದ್ದೀರ. ನಮ್ಮ ಅತ್ತೆ, ನಮ್ಮ ತಾಯಿ ಎಲ್ಲ ಅವರು ಮೌನದಲ್ಲಿ ಬರೋ ಆನ್ಸರ್ ಇದೆಯಲ್ಲ, ಅದು ಮಾತಲ್ಲಿ ಬರೋದೇ ಇಲ್ಲ. ನಾನು ಇಷ್ಟು ಮಾತಾಡಿರ್ಬೋದು, ಅವಳು ಮೌನ ಎಲ್ಲ ಹೇಳುತ್ತೆ.
ರಗಣ, ಸಿನಿಮಾ ಅಕ್ಕಪಕ್ಕ ಕೂತು ನೋಡ್ತಾ ಇದ್ರಿ, ಯಾವ ಸೀನ್ ಅಲ್ಲಿ ಆ, ಮಂಗಳಮ್ಮ ಅವ್ರು ನಿಮ್ಗೆ ಇದು ತುಂಬಾ ಚೆನ್ನಾಗಿದೆ ರೀ ಅಂತ ಹೇಳ್ತಿದ್ರು ಸಿನಿಮಾ ನೋಡುವಾಗ?
ಅವಳು ಮಾ ನಾನು ಅವಳು ನೋಡ್ಲಿಲ್ಲಪ್ಪ, ಯಾಕಂದ್ರೆ ಬಿಟ್ಬಿಟ್ಟೆ ಅವಳನ್ನ.
ಹ್ಮ್
ಚೆನ್ನಾಗಿ ತುಂಬ್ಕೊ, ನಿನ್ ಮಗನ ತುಂಬ್ಕೋ, ನೀನ್ ಎತ್ತಿರೋದು ತುಂಬ್ಕೋ ಅವನು. ಅವಳನ್ನ ನೋಡ್ಲೇ ಇಲ್ಲ. ನಾನು ನಿನ್ನೆ ನೋಡಿ ಬಂದಾಗ ಹೇಳಿದ್ದೆ, ನಮ್ಮ ಮಗ ಗೆದ್ದ ಕಣೆ ಅಂತ ಹೇಳಿದ್ದೆ. ಇಷ್ಟೇ ಮಾತ್ರ ನಿನ್ನೆ ಹೇಳಿದ್ದೆ ಒಬ್ಬ ತಂದೆಯಾಗಿ. ಹಾ,
ರಾಘಣ್ಣ, ಮೊದ್ಲೆಲ್ಲ ನೀವ್ ಹೇಳ್ತಿದ್ರಂತೆ ಸಿಟ್ಟು ಬಂದ್ರೆ ನನ್ನ ಮಾತಾಡ್ಬೇಡ ನೀನು ಅಂತ, ಬಟ್ ಮಲಗುವಾಗ ಒಂದ್ಸತಿ ಬಂದ್ ಮುಖ ತೋರಿಸ್ಬಿಟ್ಟು ಹೋಗು ಅಂತ. ಅಂದ್ರೆ ನಿಮ್ ಸ- ಸಿಟ್ಟನ್ನ ಆ ರೀತಿ ಮಕ್ಳಲ್ಲಿ ತೋರಿಸ್ತಾ ಇದ್ರಂತೆ, ಏನಾದ್ರು ಮಕ್ಳ ಮೇಲೆ ಸಿಟ್ಟು ಬಂದ್ರೆ. ಈಗ ಹೇಗ್ ಅನಿಸ್ತು ಅಂತ ಹೇಳಿ ಅವ್ರು ಯುವ ಅವರೇ ಹೇಳ್ಕೊಂಡಿದ್ರು, ಮಾತಾಡ್ಬೇಡ ಬಟ್ ಮಲಗುವಾಗ ಒಂದ್ಸತಿ ಬಂದ್ ಫೇಸ್ ತೋರಿಸ್ಬಿಟ್ಟು ಹೋಗು ಅಂತ.
ಈಗ ಅದು ಇದು ಇದನ್ನ ನೋಡಿದ್ಮೇಲೆ ನನ್ಗೆ ಆ ಬಾಲ್ಯನೇ ಮರ್ತೋಯ್ತಮ್ಮ. ಈ ಸಿನಿಮಾ ನೋಡಿದ್ಮೇಲೆ ಒಂದು ಒಂದು ದಿನ ಎಲ್ಲ ಮರ್ತೋಯ್ತು, ತಿರ್ಗಾ ಮತ್ತೆ ಜ್ಞಾಪಿಸ್ಕೋಬೇಕೆಲ್ಲ.
ಮಂಗಳಮ್ಮ, ತುಂಬಾ ದಿವಸದ ಕನಸು ಇವತ್ತು ನಿಮ್ ಮುಖದಲ್ಲಿ ಕಾಣ್ತಾ ಇದೆ.
ಮಂಗಳಮ್ಮ, ಹೇಳಿ, ನಿಮ್ಗೆ ಹೇಗೆ ಅನಿಸ್ತು ಇವತ್ತು ಸಿನಿಮಾ?
ಒಂದ್ ಎರಡ್ ಮಾತು ಹೇಳಿ.
ನನ್ನ ಮಗ ತುಂಬ ಕಷ್ಟಪಟ್ಟು ಇವತ್ತು ಈ ಲೆವೆಲ್ಗೆ ಬಂದಿದ್ದಾನೆ. ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ, ನಮ್ಮ ಅಪ್ಪ ಅಷ್ಟೇ ನಾನು ಹೇಳಕ್ ಸಾಧ್ಯ. ಇನ್ನೇನು ನನ್ನ ಮಾತು.
ಸರಿ, ಇವತ್ತೇ ಮಾತಾಡಿರೋದು.
ಅಪ್ಪಾಜಿ, ಗೊತ್ತಾಯ್ತು, ಯಾವತ್ತೂ ಮಾತಾಡಿಲ್ಲ, ಫಸ್ಟ್ ಟೈಮ್ ಮಾತಾಡಿದ್ದು.